Hi hello ನಮಸ್ಕಾರ ಆಪತ್ ಬಂದವರೇ, ನಾನು ನಿಮ್ಮ ಪ್ರೀತಿಯ ಕಲ್ಪತರ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel mister three sixty travel. ನಾನೀಗ ಹೊರಟಿರೋದು Akkayamma Betta. ಒಂದೂವರೆ ಗಂಟೆ ಒಳಗಡೆ ಹೋಗ್ತೀನಿ. ಐವತ್ನಾಲ್ಕು ಕಿಲೋಮೀಟ್ರನ್ನ ಐತೆ. ಇಷ್ಟು ದಿನ ಯಾಕಪ್ಪ ವಿಡಿಯೋ ಆಗ್ತಾ ಇರಲಿಲ್ಲ ಅಂದರೆ, ನಾನು ಕೆಲಸ ಮಾಡ್ತಿರೋ ಕಂಪ್ನಿ ಕ್ಲೋಸ್ ಆಗ್ತಾ ಇದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಬ ಅದು ಅಲ್ಲದೆ ಬಜೆಟ್ ಪ್ರಾಬ್ಲಮ್ ಬೇರೆ ಆಗಿತ್ತು. ಅದಕ್ಕೆ ನಾನು ಎಲ್ಲೂ ವಿಡಿಯೋ ಮಾಡೋದಕ್ಕೆ ಆಗಲಿ ಎಲ್ಲೂ ಹೋಗೋಕ್ಕಾಗ್ತಿರಲಿಲ್ಲ, ಟೈಮ್ ಕರೆಕ್ಟಾಗಿ ಸೆಟ್ ಆಗ್ತಾ ಇರಲಿಲ್ಲ. ಸೊ ಈಗ ಇನ್ನೇನು ಕಂಪ್ನಿ ಬೇರೆ ಕ್ಲೋಸ್ ಆಗಿದೆಯಲ್ಲ, ಹಾಗಾಗಿ ಮುಂದೆ ಸೀರಿಯಸ್ ಆಗಿ ವೀಡಿಯೋಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಬೇರೆ ಆಯಿತು ಟ್ರಾವೆಲಿಂಗ್ ಮಾಡಿ, ಈ ಬೆಳ್ಳಂಬೆಳಗ್ಗೆ ಚಳೀಲಿ ಟ್ರಾವೆಲ್ ಮಾಡಿ ತುಂಬ ದಿನ ಆಗ್ಬಿಟ್ಟೈತೆ ಹಂಗೆ. ಇವತ್ತು ಕಾಲ ಕೊಡು ಒಂದೈದೆ ಸುಮಾರು ಆಲೇ ಒಂದು ಇಪ್ಪತ್ತು ದಿನ ಆಗ್ಬಿಟ್ಟೈತೆ ನಾವು ವೀಡಿಯೋಸ್ ಹಾಕಿ. ನನಗೆ ಬೇಜಾರಾಗ್ಬಿಟ್ಟಿತ್ತು ವೀಡಿಯೋಸೇ ಆಗ್ತಾ ಇರಲಿಲ್ಲ ಅಂತ. ಅಯ್ಯೋ ಸೂರ್ಯೋದಯ ಆಗ್ತೈತೆ ಗುರು, ಇನ್ನೂ ಮುಂಚೆನೇ ಹೋಗ್ಬೇಕಾಯ್ತು ನಾನು. ಸೊ ತಪ್ಪು ಮಾಡ್ಕೊಂಬಿಟ್ಟೆ. ಇಲ್ಲಿಂದ ನೋಡೋಕೆ ಯಾವ ಥರ ಸಿಕ್ಕಾಗೈತೆ. ಅದೇ ಆ ಒಂದು ಬೆಟ್ಟದ ಮೇಲೆ ತುದಿಯಿಂದ ನಿಂತ್ಕೊಂಡು ನೋಡಿದರೆ ಇನ್ನೂ ಮಸ್ತಾಗಿರೋದು. ಸೂರ್ಯೋದಯ ಆಗ್ತೈತೆ ಗುರು. ವಾವ್ ಸೂಪರ್ ಗುರು, ಎಂಥ ವೇವ್ ಗುರು, ವಾವ್ ಸೋ ನೈಸ್. ಈ ಕಡೆ ಕೆರೆ, ಈ ಕಡೆ ತೋಟ, ಮಧ್ಯದಲ್ಲಿ ರೋಡು. ಸೂರ್ಯೋದಯ ಆಗೋ ಟೈಮ್ ಬೇರೆ. ಸೂರ್ಯ ನೋಡಿ ಯಾವ ತರ ಕಾಣ್ತಾ ಇದ್ದಾರೆ. ಇಲ್ಲಿ ನೋಡ್ರಿ ಫಿಶಿಂಗ್ ಅಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಲೆ ಬಿಟ್ಟು ಈಗ ಎತ್ತುತ್ತಾ ಇದ್ದಾರೆ. ಚೆನ್ನಾಗಿದೆ ಗುರು ವೆದರ್ ಅಂತ. ಈ ಕಡೆ ಪ್ರಕೃತಿನೂ ಚೆನ್ನಾಗಿದೆ. ವಾವ್ ಕ್ರೇಜಿ ಆಗೈತೆ ಒಟ್ನಾಗೆ. ದೊಡ್ಡ ಬಳ್ಳಾಪುರ ಮೇನ್ ರೋಡು. ಹೂ ಯಾವ್ದೋ ಟೋಲ್ ಬೇರೆ ಸಿಕ್ತು, ಕ್ರಾಸ್ ಮಾಡ್ಕೊಳೋಣ. ಟೋಲ್ ಹತ್ರ ಏನಾದ್ರು ಕಾಫಿ ಟೀ ಸಿಗುತ್ತೆ ನೋಡೋಣ ತಾಳಿ. ಕಾಫಿ ಕುಡಿಯೋ ಟೈಮು, ಕಾಫಿ ಕುಡಿಯೋಣ ಬನ್ನಿ. ಅಣ್ಣ ಕಾಫಿ ಇದೆಯಾ? ಕೊಡಿ ಒಂದು ಕಾಫಿ. ಬಾಂಧವರೇ, ಈಗ ಕಾಫಿ ಕುಡಿದು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇಲ್ಲಿಂದ ಅರ್ಧ ಗಂಟೆ ಜರ್ನಿ, ಹದಿನೇಳು ಕಿಲೋಮೀಟ್ರ್ ಐತೆ. ಬೆಳಗ್ಗೆ ಹೊತ್ತು ಅದೆಷ್ಟೇ ಟಫ್ ಆಗಿದ್ರು ರೋಡು ಆರಾಮಾಗಿ ಜರ್ನಿ ಮಾಡ್ಬೋದು. ಈ ಮಧ್ಯಾಹ್ನ ಟೈಮಲ್ಲಿ ಮನೆಯಿಂದ ಈಚೆ ಬರೋಕ್ಕೆ ಬೇಜಾರು, ಮನೆಗೆ ಇರೋಕ್ಕೂ ಬೇಜಾರು. ಸಖತ್ತು ಬಿಸಿಲು ಗುರು. ಇನ್ನೂ ಒಂದು ಕಿಲೋಮೀಟ್ರ್ ಹೋಗ್ಬೇಕು ಟರ್ನಿಂಗ್ ತಗೊಳಕ್ಕೆ.
ಹಾಂ ಹಾಂ ಇಲ್ಲೇ ಐತಲ್ಲ ಅಕ್ಕಯಮ್ಮನ ಬೆಟ್ಟಕ್ಕೆ ದಾರಿ. ಕೊನೆಗೂ ಬಂದಪ್ಪ. ಇಲ್ಲೇ ಆರ್ಸಿ ಐತೆ ನೋಡಿ ಅಕ್ಕಯಮ್ಮನ ಬೆಟ್ಟಕ್ಕೆ. ಸಮಯ ಬಂದ್ಬಿಟ್ಟು ಕರೆಕ್ಟಾಗಿ ಏಳುವರೆ. ಇಷ್ಟೊತ್ತಿಗೆ ಅಲ್ಲಿರ್ಬೇಕಾಯ್ತು. ಅಲ್ಲಿ ಟೋಲ್ ಹತ್ರ ಕಾಫಿ ಕುಡಿತಾ ಅಲ್ಲೇ ಒಂದು ಹತ್ತು ನಿಮಿಷ ಹೋತಲ್ಲ. ಇಲ್ಲೇ ಬಂತಲ್ಲ ಅಮ್ಮನ ಬೆಟ್ಟ. ಪರವಾಗಿಲ್ಲ, ಒಂದು ರೇಂಜಿಗೆ ಹೈಟಲ್ಲಿ ಐತೆ. ಇದೇ ಅನ್ಸುತ್ತೆ Akkayamma Betta. ಬೇಡ, ಸೀದಾ ಗಾಡಿನೇ ಹೋಗುತ್ತಂತೆ, ಗಾಡಿಯಲ್ಲೇ ಹೋಗೋಣ ಮ್ಯಾಲಕ್ಕನ. ಬೆಂಗಳೂರಿಂದ ಈ ಒಂದು ಜಾಗಕ್ಕೆ ಬರಬೇಕು ಅಂದರೆ ತುಂಬ ಕಡಿಮೆ ಸಮಯದಲ್ಲೂ ಸಹ ಬೇಗ ಬರ್ಬೋದು. ಒಂದು ವೀಕೆಂಡಲ್ಲಿ ಆರಾಮಾಗಿ ಸಂಜೆ ಟೈಮು. ವಾವ್, ನೋಡ್ಗುರು, ಸ್ವಲ್ಪ ಮುಂಚೆ ಬಂದಿರೆ ಇನ್ನೂ ಬ್ಯೂಟಿಫುಲ್ ಆಗಿರೋದು ಪ್ಲೇಸ್ ಅಂತೂ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಾರಿಟಿ ಇಲ್ಲ, ತೋರಿಸ್ತೀನಿ, ಮೊಬೈಲಲ್ಲೇ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಕ್ಯಾಮ್ರಾ ಸೆಟಪ್ ಎಲ್ಲ ತೆಗೆದು ಹೆಲ್ಮೆಟ್ಟಿಂದ ಪ್ಲೇಸ್ ಅಂತೂ ಕಂಪ್ಲೀಟಾಗಿ ಎಂಜಾಯ್ ಮಾಡಬೇಕು. ಮಾನ್ಸೂನ್ ಟೈಮೆಲ್ಲ ಇದ್ದರೆ ಇನ್ನೂ ಮಸ್ತ್ ಇರೋದು. ಬನ್ನಿ ಹೆಲ್ಮೆಟ್ ಎಲ್ಲ ತೆಗಿಯೋಣ. ಆಪತ್ತು ಬಂದವರೇ, ನೀವೇನಾದರೂ ನಡ್ಕೊಂಬರ್ಬೇಕು ಅಂದರೆ ಇಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿ ಆರಾಮಾಗಿ ಇಲ್ಲಿ ನಡ್ಕೊಂಬರ್ಬೋದು. ಇಲ್ಲ ನಾವು ಡೈರೆಕ್ಟು ಬೆಟ್ಟಕ್ಕೆ ಬೈಕಲ್ಲೇ ಬರ್ತೀವಿ ಅಂದರೆ ನೀವು ಹಂಗೆ ಬಂದು ಎಲ್ಲ ಸುಮ್ಮ ಬಳಸ್ಕೊಂಡು ಈ ಬೆಟ್ಟ ಹತ್ಕೊಂಡು ಶಿಸ್ತಾಗಿ ಇಲ್ಲಿವರೆಗೂ ಸಹ ಬೈಕಲ್ಲೇ ಬರ್ಬೋದು. ನೋಡ ಕಾಣ್ತಾ ಇದೆಯಲ್ಲ ಆರ್ಚು, Akkayamma Betta. ಕೊನೆಗೂ ಈ ಒಂದು ಜಾಗಕ್ಕೆ ಬಂದೆ. ನಮಸ್ಕಾರ ಆಪತ್ ಬಂದವರೇ, ಪ್ಲೇಸ್ ಅಂತೂ ಸೈಕಾಗಿದೆ. ಕಣ್ಣಿಗೆ ಗ್ಲಾಸ್ ಹಾಕೀನಿ, ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಕರೆಕ್ಟಾಗಿ ಮಾತಾಡೋದಕ್ಕಾಗೋದಿಲ್ಲ. ಹಿಂಗೆ ನಿಂತ್ಕೊಂಡು ಮಾತಾಡೋಣ ಅಂದರೆ ಬ್ಲ್ಯಾಕ್ ಆಗಿ ಕಾಣುತ್ತೆ, ಕರೆಕ್ಟಾಗಿ ಕ್ಲಾರಿಟಿ ಇರೋದಿಲ್ಲ. ಹಾಗಾಗಿ ಹಿಂಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾತಾಡ್ಬೋದು. ಕಣ್ಣಿಗೆ ಗ್ಲಾಸ್ ಹಾಕಿರೋದ್ರಿಂದ ಸೂರ್ಯನ ಬೆಳಕು ಅಷ್ಟೊಂದೇನು ಕಣ್ಣಿಗೆ ಅಷ್ಟೊಂದು ಹೊಡೆಯೋದಿಲ್ಲ. ವಾರದಲ್ಲಿ ಮೂರು ದಿನ ಭಾನುವಾರ, ಮಂಗಳವಾರ, ಶುಕ್ರವಾರ ಓಪನ್ ಇರುತ್ತಂತೆ. ಇಲ್ಲಿ ಯಾರೋ ಸಿಕ್ಕಿದ್ರು ಬ್ರೋ, ಹರೀಶ್ ಅನ್ನ ಅಂತವರು, ಅವರು ಡ್ರೋನ್ ಹಾರಿಸ್ತಾಯಿದ್ರು. ನಾಳೆ ಬರ್ಬೇಕಾಯ್ತು, ನಾಳೆ ಓಪನ್ ಇರೋ ದೇವಸ್ಥಾನ ಅಂತ. ಬಟ್ ಆದರೆ ನಾಳೆ ಎಲ್ಲೆಲ್ಲೋ ಹೋಗ್ಬೇಕಾಗಿರೋ ಕಾರಣದಿಂದ ಇವತ್ತು ಬಂದಿದ್ದೀನಿ. ನನಗೆ ಪ್ಲೇಸ್ ಕ್ಯಾಪ್ಚರ್ ಮಾಡಬೇಕು, ತುಂಬ ಅದ್ಭುತವಾಗಿದೆ ಪ್ಲೇಸ್ ಅಂತೂ. ಮಳೆಗಾಲದಲ್ಲಿ ಏನಾದರೂ ಇಲ್ಲಿ ಬಂದ್ಬಿಟ್ರೆ ಪ್ಲೇಸ್ ಒಂದು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಅದು ಸಿಟಿ ಮಧ್ಯದಲ್ಲೇ ಇರೋದ್ರಿಂದ ಒಂದು ಅಮೇಝಿಂಗ್ ಅಂತಲೇ ಹೇಳ್ಬೋದು.
ಬೈಕಲ್ಲಿ ಆಫ್ ರೋಡ್ ಮಾಡ್ಕೊತ ಎಂಜಾಯ್ ಮಾಡ್ಕೊತಾ ಇರ್ಬೋದು. ಪ್ಲೇಸ್ ಅಂತೂ ಒಳ್ಳೆ ಸೈಕ್ ಆಗೈತೆ, ಕ್ರೇಜಿ ಆಗೈತೆ ಗುರು.
ಈ ಜಾಗ ಎಷ್ಟು ಪ್ರಶಾಂತವಾಗಿದೆ ಅಲ್ವಾ ಬಾಂಧವರೇ. ನೀವೇನಾದರೂ ಬೆಂಗಳೂರಲ್ಲಿದ್ದರೆ ಬೆಂಗಳೂರಿಂದ ಕೇವಲ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ Akkayamma Betta. ಈ ಬೆಟ್ಟದಲ್ಲಿ ಪ್ರಶಾಂತವಾದ ವಾತಾವರಣ, ಸುತ್ತಲೂ ಕಣ್ತುಂಬಿಕೊಳ್ಳುವಂಥ ಪ್ರಕೃತಿ ರೋಮಾಂಚನವಾಗಿದೆ. ಬೇಸಿಗೆ ಟೈಮಲ್ಲೇ ಇಷ್ಟೊಂದು ಅದ್ಭುತವಾಗಿ ಕಾಣೋ ಈ ಒಂದು ಪ್ರಕೃತಿ ಇನ್ನು ಮಳೆಗಾಲದ ಟೈಮಲ್ಲಿ ಇನ್ಯಾವ ಥರ ಕಾಣಬಹುದು. ಹಾಗೆಯೇ ಈ ಒಂದು ಜಾಗದಲ್ಲಿ ರಾತ್ರಿಯ ವೇಳೆ ವಿಮಾನಗಳ ಹಾರಾಟವನ್ನು ನಮ್ಮ ಕಣ್ಣುಗಳಲ್ಲಿ ಸೆರೆ ಹಿಡಿಬಹುದು.
ನೀವೇನಾದರೂ ಈ ಬೇಸಿಗೆ ಟೈಮಲ್ಲಿ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಬೆಳಗಿನ ಜಾವ ಮತ್ತು ಸಂಜೆ ಟೈಮ್ ಬನ್ನಿ. ಸಂಜೆ ಟೈಮ್ ಅಂತೂ ವ್ಯೂ ಅಂತೂ ಮಸ್ತಾಗಿರುತ್ತೆ. ಸೊ ಕ್ರೇಜಿ ಆಗಿತ್ತು ಗುರು ಇಲ್ಲೆಲ್ಲ. ಒಂದು ನೆಮ್ಮದಿಯ ತಾಣ ಅಂತಲೇ ಹೇಳ್ಬೋದು. ಬ್ರೋ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಈ ಪ್ಲೇಸ್ ಬಗ್ಗೆ.
ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂದ್ಬಿಟ್ಟು.
ಹಾಂ.
ನಾನು ಮಾರ್ನಾಯಕನಹಳ್ಳಿಯಲ್ಲಿ ಇರೋದು.
ಹಾಂ.
ಈಗ ಬಂದ್ಬಿಟ್ಟು ಇದು ನೀವು ಏನು ನೋಡ್ತಾ ಇದ್ರಿ, ಇದು Akkayamma Betta.
ಹಾಂ.
ಈ Akkayamma Betta ದ ಬಗ್ಗೆ ವಿಶೇಷತೆ ಹೇಳ್ಕೊಬೇಕು ಅಂದರೆ ಆಗಿನ ಕಾಲದಲ್ಲಿ ತುಂಬಾನೇ ಅಭಿವೃದ್ಧಿಯಾಗಿದ್ದಂಥ ಪ್ಲೇಸ್ ಇದು.
ಹ್ಞೂ.
ಈಗ ಬಂದ್ಬಿಟ್ಟು ಇದು ಅಷ್ಟಕ್ಕಷ್ಟೇ ಇದೆ, ಸರಿನಾ?
ಹ್ಞೂ.
ಆದರೆ ಇಲ್ಲಿ ಕೆಳಗಡೆ ಇದೆಯಲ್ಲ Akkayamma Betta ಅಂದ್ಬಿಟ್ಟು, ಇದು Akkayamma Betta ಅಂತ ಈಗ ತಕ್ಷಣಕ್ಕೆ ಆಗಿರೋದು.
ಹಾಂ. ಹಾಂ.
ಒಂದು ಒಂದು ವರ್ಷದಿಂದ ಇದು Akkayamma Betta ಅಂತ ಹೆಸರಾಗಿರೋದು.
ಹಾಂ.
ಇದಕ್ಕೆ ಮುಂಚೆನೆ ಒಂದು ಬೇರೆ ಹೆಸರಿತ್ತು, ಅದಕ್ಕೆ ಮುಂಚೆ ಇನ್ನೂ ಒಂದು ಹೆಸರಿತ್ತು.
ಹಾಂ. ಓಹೋ. ಹಾಂ.
ಇದ್ರ ಇದಕ್ಕೆ ಬಂದ್ಬಿಟ್ಟು ಎರಡು ಊರಿಗೂ ಆಗಲ್ಲ, ಮಾರ್ನಾಯಕನಹಳ್ಳಿ ಹಾಗೂ uthanahalli ಅಂದ್ಬಿಟ್ಟು ಎರಡು ಊರಿದೆ.
ಹಾಂ ಹಾಂ.
ಈ ಎರಡು ಊರಲ್ಲೂ ಬಂದ್ಬಿಟ್ಟು ಇದು ನಮ್ಮೂರ್ ಬೆಟ್ಟ, ಇದು ನಮ್ಮೂರ್ ಬೆಟ್ಟ ಅಂತ ಕಿತ್ತಾಟ ಜಾಸ್ತಿ ಇದೆ.
ಹಾಂ ಹಾಂ.
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮಾರ್ನಾಯಕನಹಳ್ಳಿ ಅಂತ ಬೆಟ್ಟ ಅಂತ ಇಕ್ಕಿದಿತ್ತು.
ಹಾಂ.
ಆಮೇಲೆ ಅವ್ರೂರ್ ಬಂದ್ಬಿಟ್ಟು ಇದು ನಮ್ಮೂರ್ ಮೇಲೆ ಬರುತ್ತಲ್ಲ ಅಂದ್ ಇದಂದ್ರೆ ಇದು ಎಕ್ಕೋದ್ ಬಂದ್ಬಿಟ್ಟು ಇದೆ ಉತ್ನಹಳ್ಳಿಯಲ್ಲೇ ಎಕ್ಬೇಕು.
ಹಾಂ.
ಇದನ್ನ ನಡ್ಕೊಂಡ್ ಬಂದ್ರೆ uthanahalli ಮೇಲೆ ಬರಬೇಕು, ಗಾಡಿಯಲ್ಲಿ ಬಂದ್ರೆ ಮಾರ್ನಾಯಕನಹಳ್ಳಿ ಮೇಲೆ ಬರಬೇಕು.
ಹಾಂ. ಹಾಂ. ಹಾಂ.
ಅದಕ್ಕೋಸ್ಕರ ಇದು ನಮ್ಮೂರ್ ಬೆಟ್ಟ ನಮ್ಮೂರ್ ಬೆಟ್ಟ ಅಂತ ಜಾಸ್ತಿ ಕಿತ್ತಾಟ ನಡೆಯುತ್ತೆ.
ಹಾಂ.
ಅದಕ್ಕೋಸ್ಕರ ಅವ್ರು ಎರಡು ಊರು ಒಂದು ತೀರ್ಮಾನ ಮಾಡ್ಬಿಟ್ಟು ಅಕ್ಕಯಮ್ಮನ ಬೆಟ್ಟದ ಓನರ್ ಆದಂತ ಕಾಳಿಕಾದೇವಿಯವರು ಅವರು ಇದ್ ಮಾಡಿ ಆ, ಇಲ್ಲಿ ಒಂದು ತೀರ್ಮಾನಕ್ಕೆ ತಂದಿದ್ದಾರೆ, Akkayamma Betta ಮಾತ್ರ ಸ- ಸಮೃದ್ಧಿ ಇದು.
ಹಾಂ. ಹಾಂ. ಹಾಂ ಹಾಂ.
ಯಾಕಂದ್ರೆ ಇದು ಯಾವ ಊರಿಗೂ ಸಂಬಂಧಪಟ್ಟಿತ್ತಲ್ಲ, ಇದು ಬೆಟ್ಟ ದೇವ್ರಿಗೆ ಸಂಬಂಧಪಟ್ಟಿತ್ತು.
ಹಾಂ. ಹಾಂ.
ಅದಕ್ಕೋಸ್ಕರ ಇದು Akkayamma Betta.
ಹಾಂ ಹಾಂ.
ಇಲ್ಲಿ ಆನೆ ಗುಹೆ ಅನ್ನೋದೊಂದಿತ್ತು.
ಹ್ಞೂ.
ಅದು ಮುಂಚೆ ಬಂದ್ಬಿಟ್ಟು ಎರಡು ಮ- ಆನೆ ಇದ್ವು.
ಹ್ಞೂ.
ಅದು ಮೇವು ಅದಕ್ಕೆ ಇದಕ್ಕೆ ಮೇಂಟೈನ್ ಮಾಡೋಕ್ಕಾಗ್ದಿರ ಒಂದು ಆನೆ ಚಿರತೆ ಕಾಡದಿಂದ ಆನೆ ಸತ್ತೋಯ್ತು. ಆನೆ ಸತ್ತೋದ್ಮೇಲೆ ಇನ್ನು ಚಿಕ್ಕ ಆನೆ ಇಟ್ಕೊಂಡು ಏನ್ ಮಾಡ್ತಾರೆ ಅಂದ್ಬಿಟ್ಟು ಅದನ್ನ ಝೂ ಕಳ್ಸಿದ್ರು.
ಹಾಂ.
ಆರು ಗಂಟೆಗೆ ಏನಾನ ಬಂದ್ಬಿಟ್ರೆ ನೀವು ಸನ್ಸೆ ಸನ್ಸೆಟು ಪ್ರತಿಯೊಂದು ನೋಡ್ಬೋದು ನೀವು.
ಹಾಂ. ಹ್ಞೂ.
ಸೂಪರ್ ಆಗಿರುತ್ತೆ ಈ ವ್ಯೂಸ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಈ ಕಡೆ ಬಂದ್ರೆ ನೀವು ಚಿಕ್ಕ ಜಾಲ ಬೇಕಾದ್ರೆ ನೋಡ್ಬೋದು, ನೀವು ಈ ಕಡೆ ಬಂದ್ರೆ ಚಿಕ್ಕ ಜಾಲ ನೋಡ್ಬೋದು, ಆ ಕಡೆ ಹೋದ್ರೆ ಇದು ವಿದ್ಯನ ಕ್ರಾಸ್ ನೋಡ್ಬೋದು, ಈ ಕಡೆ ಬಂದ್ರೆ ಇದು ದೊಡ್ಡ ಜಾಲ ನೋಡ್ಬೋದು, ಫುಲ್ಲು ಏರ್ಪೋರ್ಟ್ ಸಮೇತ ನೋಡ್ಬೋದು.
ಹಾಂ, ಆ ಕಡೆ. ಹಾಂ.
ತಿರ್ಗಿ ನೀವು ನೈಟ್ ಹೊತ್ತು ಏನಾನ ಬಂದ್ಬಿಟ್ರೆ ಆರು ಗಂಟೆ ಮೇಲೆ ಏನಾನ ಬಂದ್ರೆ, ಆದ್ರೆ ದಯವಿಟ್ಟು ಯಾರು ಲವರ್ಸ್ ಆರು ಗಂಟೆ ಮೇಲೆ ಬರಕ್ ಹೋಗಬೇಡಿ, ಪೊಲೀಸರು ಕಾಟ ಇದೆ.
ಹಾಂ. ಹಾಂ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಫ್ಯಾಮಿಲಿಯವ್ರಸು ಏನಾನ ಒಂದು ಬರಂಗಿದ್ರೆ ಬರ್ಬೋದು. ಆರು ಗಂಟೆ ಮೇಲೆ ಬಂದ್ರೆ ಮಾತ್ರ ಒಳ್ಳೆ ವ್ಯೂಸ್ ಇದೆ. ಕತ್ಲನ್ಬಿಟ್ಟು ನೀವು ಯಾವ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಕತ್ಲಲ್ಲಿ ನೀವು ಬಂದ್ರೆ ಫುಲ್ಲು ಲೈಟಿಂಗ್ಸ್ ಕಾಣಿಸುತ್ತೆ, ಎಲ್ಲ ಬಂದ್ಬಿಟ್ಟು ವೆರಿ ಸೂಪರ್ ಅಂದ್ರೆ ಸೂಪರ್ ಆಗಿ ಕಾಣಿಸುತ್ತೆ.
ಹಾಂ. ಹ್ಞೂ.
ಸೂಪರ್ ಆಗಿದೆ ಪ್ಲೇಸ್ ಮಾತ್ರ. ನೋಡ್ಕೊ ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you bro.
ನಂದಿ ವಿಗ್ರಹಗಳನ್ನ ನೋಡ್ತಾ ಇದ್ದರೆ ಎಲ್ಲೋ ದೇವಸ್ಥಾನಕ್ಕೋಸ್ಕರ ಮಾಡಿರೋಂಥ ದೇವ್ ನಂದಿ ವಿಗ್ರಹ ಇರ್ಬೋದು, ಏನೋ ಇಂಪಾರ್ಟೆಂಟು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಈ ನಂದಿ ವಿಗ್ರಹಗಳನ್ನ ನೋಡ್ತಾ ಇದ್ರೆ ತೇಟ್ ಒರಿಜಿನಲ್ ವಿಗ್ರಹ ಥರ ಕಾಣ್ತವೆ. ಹಾಗಾಗಿ ನಾನೇನೋ ಇರ್ಬೋದೇನೋ ಅಂದ್ಕೊಂಡೆ. ಬಟ್ ಆದರೆ ನನಗೆ ಸಿಕ್ಕಂಥ ಫ್ರೆಂಡು ಇಲ್ಲಿ ಹರೀಶ್ ಅಣ್ಣ ಅವರು ನನಗೆ ಹೇಳಿದ್ದು, ಇಲ್ಲಿ ಕರಟಕ ದಮನಕ ಮೂವಿ ಶೂಟಿಂಗಿಗೋಸ್ಕರ ಇಲ್ಲಿ ಆರ್ಟಿಫಿಷಿಯಲ್ ಆಗಿ ನಂದಿ ವಿಗ್ರಹಗಳನ್ನ ಮಾಡಿದ್ರು. ಹತ್ರ ಬಂದಾಗಲೇ ಗೊತ್ತಾಗೋದು ಇವು ಮೂವಿಗೋಸ್ಕರ ಮಾಡಿರೋಂಥ ನಂದಿ ವಿಗ್ರಹಗಳು ಅಂತ. ನೋಡಿ, ಎಲ್ಲ ಪೇಂಟ್ ಬಳಿದಿರೋ ಗೊತ್ತಾಗೋದು ನೋಡಿ, ಇಲ್ಲಿ ಪೇಂಟ್ ಎಲ್ಲ ಬಿಡ್ಕೊಂತ ಇದೆ. ಬಂದವರೇ, ಇದಿಷ್ಟು ಈ ಒಂದು ಅಕ್ಕಯಮ್ಮನ ಬೆಟ್ಟದ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎನಿವೆ, ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care, see you, bye.